ಕಳೆದ 30 ವರ್ಷಗಳಿಂದ ವಿವಿಧ ಹಂತದ ಹೋರಾಟಗಳನ್ನ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗಬೇಕು ತಿಳ್ಕೊಂಡು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇವೆ. ಕರ್ನಾಟಕ ರಾಜ್ಯದೊಳಗ ಅತ್ಯಂತ ದೊಡ್ಡ ಜಿಲ್ಲೆ ಅದು ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಯೊಳಗ ಅತ್ಯಂತ ದೊಡ್ಡ ತಾಲೂಕು ಯಾವ್ದಾದ್ರು ಇದ್ರ ಅದು ಚಿಕ್ಕೋಡಿ. ಹೀಗೆ 30 ವರ್ಷಗಳ ಹಿಂದೆ ಸನ್ಮಾನ್ಯ ಜೆ.ಎಚ್. ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಚಿಕ್ಕೋಡಿಗೆ ಬಂದಾಗ ಚಿಕ್ಕೋಡಿ ಮತ್ತು ಗೋಕಾಕನ್ನ ಜಿಲ್ಲೆ ಮಾಡ್ತೇವೆ ಅಂತ ತಿಳ್ಕೊಂಡು ಆಗಿನ ಟೈಮ್ದೊಳಗ ಎಲ್ಲ ಅರ್ಹತೆಗಳು ಹೊಂದಿರತಕ್ಕಂಥದ್ದು ಇದು ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಿದ್ರು. ಆದ್ರೆ ಕೆಲವು ಪಟ್ಟಬದ್ಧ ಹಿತಾಸಕ್ತಿ ರಾಜಕಾರಣಿಗಳ ಹಿನ್ನಡೆಯಿಂದ ಅವತ್ತು ಆದೇಶ ಆಗ್ಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳಷ್ಟು ಹೋರಾಟಗಳನ್ನ ಸಂಜೀವನ ಬಡಿಗೇರ್ ನೇತೃತ್ವದೊಳಗ, ಚಂದ್ರಕಾಂತ ಹುಕ್ಕೇರ್ ನೇತೃತ್ವದೊಳಗ ಹೋರಾಟಗಳನ್ನ ಮಾಡ್ತಾ ಬಂದ್ರು ಕೂಡ ಇಲ್ಲಿವರೆಗೆ ಯಾವುದೇ ರೀತಿಯ ಚಿಕ್ಕೋಡಿ ಜಿಲ್ಲೆ ಆಗ್ಲಿಕ್ಕೆ ಹಿಂದೇಟವನ್ನು ಹಾಕ್ತಾ ಇದ್ದಾರೆ. ಈ ಸಲ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಹೋರಾಟವನ್ನು ಕೈಕೊಂಡಾಗ ಮತ್ತು ಈ ಚಿಕ್ಕೋಡಿ ಮತ್ತು ಗೋಕಾಕನ್ನು ಹೊರತುಪಡಿಸಿ ಈಗ ಸದ್ಯ ಅಥಣಿ ಇರ್ಬೋದು, ಆಮೇಲೆ ಸವದತ್ತಿ ಇರ್ಬೋದು, ಬೈಲಹೊಂಗಲ್ ಇರ್ಬೋದು, ಇವರು ನಮಗೂ ಕೂಡ ಜಿಲ್ಲೆ ಬೇಕಂತ ತಿಳ್ಕೊಂಡು ಕೇಳ್ತಿದಾರ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ 30 ವರ್ಷಗಳ ಹಿಂದಿನಲ್ಲಿರ್ತಕ್ಕಂಥ ಇತಿಹಾಸವನ್ನ ನಾವು ತೆಗೆದುಕೊಂಡಾಗ ಚಿಕ್ಕೋಡಿ ಪ್ರಾಶಸ್ತ್ಯವನ್ನು ಮೊದಲು ಕೊಟ್ಟು ನಂತರದ ಪ್ರಾಶಸ್ತ್ಯವನ್ನು ಗೋಕಾಕ್ ಕೊಡಬೇಕು. ತದನಂತರ ನೀವು ಯಾವ್ಯಾವ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ. ಭೌಗೋಳಿಕವಾಗಿರ್ತಕ್ಕಂಥ, ಶೈಕ್ಷಣಿಕವಾಗಿರುವಂತಹ, ಆಮೇಲೆ ಈ ಚಿಕ್ಕೋಡಿ ಒಳಗಿರ್ತಕ್ಕಂಥ ಎಲ್ಲಾ ಅರ್ಹತೆಗಳನ್ನು ಏನು ಹೊಂದಿದಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥದ್ದು ಕಳೆದ 22 ವರ್ಷಗಳ ಹಿಂದೆ
ಈಗ ಪ್ರತಿಭಟನೆ ಮಾಡ್ತಾರೆ.
ಹೇಳ್ತೇವ್ರಿ, ಈಗ ಹೇಳ್ತೇವೆ ಅದನ್ನ ನಿಮ್ಗೆ. ಈಗ ಇಷ್ಟೆಲ್ಲಾ ಹೋರಾಟಗಳನ್ನು ಮಾಡಿದ್ರು ಕೂಡ ಈ ಸಲ ಬೆಳಗಾವಿಯ ಚಳಿಗಾಲ ಅಧಿವೇಶನದೊಳಗ ಇದೇ ತಿಂಗಳ 8ನೇ ತಾರೀಕಿನಿಂದ ಆ ಅಧಿವೇಶನ ಪ್ರಾರಂಭ ಇದ್ದಾಗಲೂ ಕೂಡ ನಾವು ಈ ಬಸವ ವೃತ್ತದೊಳಗ 12ನೇ ದಿವಸದ ಹೋರಾಟ ನಮ್ದು ಇವತ್ತಿದ್ರು ಕೂಡ ಘನ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಇತ್ತ ಕಡೆಗೆ ಅವರು ಕಣ್ಣು ಹರಿಸದೇ ಇರ್ತಕ್ಕಂಥದ್ದು ನಮ್ಮೆಲ್ಲರ ದುರ್ದೈವದ ಸಂಗತಿ. ಈ ಭಾಗದ ಹಳ್ಳಿ ಹಳ್ಳಿಯಲ್ಲಿ ಹಾದಿ ಬೀದಿಯಲ್ಲಿ ಹೋಗ್ತಕ್ಕಂಥವ್ರು ನಮ್ಗೆ ಕೇಳ್ತಾ ಇದ್ದಾರೆ, ನೀವು ಕೂತ್ 12 ದಿವಸ ಆಯ್ತು, ಜಿಲ್ಲೆ ಬಗ್ಗೆ ಏನಾಯ್ತು ಕೇಳಿದಾಗ ನಮ್ಮೆಲ್ಲ ಹೋರಾಟರಿಗೂ ಉತ್ತರವನ್ನು ಕೊಡದಂತ ಸ್ಥಿತಿಯಲ್ಲಿ ನಾವಿದ್ದೇವೆ. ಮುಂದೊಂದು ದಿನ ಇವತ್ತು ಕೊನೆ ಹಂತ ನಾವು ಎಲ್ಲ ಜನಪ್ರತಿನಿಧಿಗೆ ಘನ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಚಿಕ್ಕೋಡಿ ಜಿಲ್ಲೆಯನ್ನು ಇವತ್ತು ನೀವು ಘೋಷಣೆ ಮಾಡದ್ ಹೋದ್ರ ನಾವು ನಾಳೆಯಿಂದ ಯಾವ ನಿರ್ಧಾರವನ್ನು ಕೈಗೊಳ್ತೇವೆ ಅಂತಕ್ಕಂಥದ್ದು ಹಿನ್ನಡೆ ಆಗ್ತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಕೊನೆಗೆ ಹೋಗಿ ಈ ಜಿಲ್ಲಾ ಹೋರಾಟ ಸಮಿತಿಯವರು ಎಲ್ಲರೂ ಕೂಡ ಇವತ್ತು ನಾವ್ ಏನ್ ನಿರ್ಣಯ ಕೊಳ್ಕೊಳ್ತೇವಪ್ಪ ಅಂತಂದ್ರ, ನಾವು ಕೊನೆಗೆ ಹೋಗಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ನೀವು ಮಾಡದೆ ಹೋದದ್ದಾದ್ರ ಒಂದು ಆತ್ಮಹತ್ಯೆ ಸಮೀಪಕ್ಕಾದ್ರೂ ಹೋಗಿ ಆದ್ರೂ ಕೂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕಾರ್ಯವನ್ನ ನಾವು ಇವತ್ತಿನಿಂದ ಮಾಡ್ಬೇಕಾಗ್ತಾ ಇದೆ. ಆ ಹಿನ್ನೆಲೆ ಒಳಗ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಹೆಸರು ಉಳಿತಾ ಇದೆ. ಚಿಕ್ಕೋಡಿ 30 ವರ್ಷಗಳ ಇತಿಹಾಸವನ್ನ ಹೋಗ್ಲಾಡಿಸ್ಬೇಕಾದ್ರ ನೀವು ಸಿಹಿ ಸುದ್ದಿಯನ್ನು ಇವತ್ತು ನಮ್ಗೆ ಕೊಡಬೇಕು. ಒಂದ್ ವೇಳೆ ಕೊಡದದ್ದು ಹೋದದ್ದಾದ್ರ ನಮ್ಮ ಸಂಜೀವನ ಬಡಿಗೇರ ಅಧ್ಯಕ್ಷರು, ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ ಅವರು ಯಾವ ನಿರ್ಧಾರವನ್ನು ಕೈಗೊಳ್ತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲ ಹೋರಾಟರು ಬದ್ದಿದ್ದೇವೆ. ಇವತ್ತು ವಿಶೇಷವಾಗಿ ಈ ಹೋರಾಟಕ್ಕೆ ನಮ್ಮೆಲ್ಲ ನಿವೃತ್ತ ನೌಕರರು ಕೂಡ ಆಗಮಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಲಿಕ್ಕೆ ಆಗಮಿಸಿದ್ದಾರೆ. ನದಾಫ್ ಸರ್ ಇರ್ಬೋದು, ದಿನಕರ್ ಸರ್ ಇರ್ಬೋದು, ಕಟ್ಟಿ ಸರ್ ಇರ್ಬೋದು, ಹುದ್ದಾರ್ ಸರ್ ಇರ್ಬೋದು, ಇವರೆಲ್ಲರೂ ಕೂಡ ತಮ್ಮ ನಿವೃತ್ತಿ ವಯಸ್ಸಿನಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನು ನೋಡ್ಬೇಕಂತ ತಿಳ್ಕೊಂಡು ವಿವಿಧ ಹಂತದ ಮಹಿಳಾ ಮನೆಗಳು ಬಂದಿದ್ದಾರೆ, ರೈತ ಸಂಘದ ಹೋರಾಟಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ವಿವಿಧ ಹಂತದ ಹೋರಾಟಗಳಿಗೆ ಬೆಂಬಲ ಕೊಟ್ಟಿದ್ದಾರೆ. ಈಗಾದ್ರೂ ಕೂಡ ಸರ್ಕಾರ ಎಚ್ಚರಿಕೆ ಕೊಟ್ಟು ಈ ಜಿಲ್ಲೆಯನ್ನು ಇವತ್ತು ಘೋಷಣೆ ಮಾಡ್ಬೇಕು ಅಂತಕೊಂಡು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈಗ ನಾವು 25 ವರ್ಷದಿಂದ ಸಂಜೀವ್ ಬಡಿಗೇರ್ ನೇತೃತ್ವದ ಚಿಕ್ಕೋಡಿ ಜಿಲ್ಲಾ ಬೇಕಂತೇಳಿ ಸೈಕಲ್ದಿಂದ ಹೋರಾಟ ಶುರು ಆಗೈತಿ ನಮ್ದು. ಅವಾಗ ನಾವು ತರುಣ್ ಇದ್ದು ಹೋರಾಟ ಮಾಡ್ತಿದ್ದು, ಈಗ ನಮ್ಗ ವಯಸ್ಸಾಗೈತಿ. ಈಗ ಆದ್ರೂ ಸುದ್ದಿ ಇನ್ನೂ ಹೋರಾಟ ನಾವು ಬಿಟ್ಟಿಲ್ಲ. ಸರ್ಕಾರ ಸುಳ್ಳು ಹೇಳ್ಕೊತ ಹೊಂಟೈತಿ. ಮತ್ತ ಈ ಸರ್ಕಾರ ಏನ್ ಹೇಳ್ತಪ್ಪ ಅಂದ್ರ, ಚುನಾವಣೆ ಪೂರ್ವ ನಮ್ ಸರ್ಕಾರ ಬಂದ ಕೂಡಲೇ ಮೊದಲನೇ ಕೆಲಸ ಚಿಕ್ಕೋಡಿ ಜಿಲ್ಲಾ ಮಾಡೋದು. 2.5 ವರ್ಷ ಆದ್ರೂ ಸುದ್ದ ಈಗ ಎರಡನೇದ ಮೂರನೇದ ಅಧಿವೇಶನ ಬೆಳಗಾವಿ ಆಗೋದು. ಇದು. ಮೂರು ಅಧಿವೇಶನ ಆದ್ರೂ ಸುದ್ದ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಕ್ ತಯಾರಿಲ್ಲ. ಅದಕ್ಕೆ ಏನೈತಿ, ಮೊದಲು ಬರೋ ದಿವಸ ಉಗ್ರ ಹೋರಾಟ ಮಾಡೋಕ್ಕಿಂತ ಮುಂಚೆ ನಮ್ಗೆ ಯಾಕೋ ಯಾಕೆ ಬದುಕಬೇಕು? ಈಗಾಗಲೇ ಸ್ವಾಮೀಜಿಗಳು ಹೋದ್ರು, ಸಂಗಾಪುರ ಹೋದ್ರು, ಅತ್ಯಾಗಳು ಹೋದ್ರು, ಸಾಕಷ್ಟು ಜನ ಹೋರಾಟಗಾರರು ಹೋದ್ರು. ನಾವು ಬದುಕಿದ್ರೆ ಏನ್ ಸಾಧನೆ ಮಾಡಕ್ಕಾಗ್ತೈತಿ? ನಮ್ಮ ಮಾತಿಗೆ ಬೆಲೆ ಇಲ್ಲ. ಅದಿ ಬಿದಿ ಗಲ್ಯಾಗೆಲ್ಲ ಜನ ಕೇಳತ್ತಾರ, ಏನಾಗ್ತದೆ ನಿಮ್ ಹೋರಾಟ ಹೋರಾಟ ಅಂತ ಕೇಳ್ತಾರ್ರಿ. ಉತ್ತರ ಕೊಡಕ್ ನಾಚಿಕೆ ಆಗೋತ್, ನಾಚಿಕೆ ಬರಾಗೈತಿ ನಮ್ಗೆ. ಬದುಕ ಬೇಡಾಗೈತಿ. ಅದಕ್ಕೆ ನಾವ್ ಯಾನ ಈಗ ಸರ್ಗಳು ಹೇಳ್ದಂಗ ಏನು ಕೊನೆ ಇವತ್ತೇನೈತಿ, ಬಹುತೇಕ ನಾವ್ ಎಲ್ಲಾರು ಆತ್ಮಹತ್ಯೆ ನಿರ್ಣಯ ತಗೊಂಡು ಒಂದು ಪತ್ರ ಕಳ್ಸೋ ವಿಚಾರ ಮಾಡಕತ್ತಿದ್ದೇವು. ಅದ್ ನೀವು ಕೂಡಲೇ ನಾವು ನಿರ್ಣಯ ತಗೋತೀವಿ ಅಂತ ಹೇಳಿಕ್ಕೆ.